ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಿದ್ದೀರಾ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈಗಾಗಲೇ ಜೀವ ಮತ್ತು ಮಹಿಮಾ ಜಗಳ ಮಾಡಿಕೊಂಡು ಮನೆಯಿಂದ ದೂರ ಆಗಿದ್ದಾರೆ. ಮಹಿಮಾ ಮನೆ ಬಿಟ್ಟು ಗೌತಮ್ ಮನೆ ಸೇರ್ಕೊಂಡಿದ್ದಾಳೆ. ಇದೇ ವಿಷಯಕ್ಕೆ ಗೌತಮ್ ಮತ್ತೆ ಭೂಮಿಕಾ ಕೂಡ ಜಗಳ ಮಾಡಿಕೊಂಡು ಭೂಮಿಕಾ ಕೂಡ ತನ್ನ ತವರ ಮನೆ ಸೇರ್ಕೊಂಡಿದ್ದಾಳೆ. ಆದರೆ ಭೂಮಿಕಾ ತವ್ರ ಮನೆ ಸೇರ್ಕೊಂಡಿರೋದ್ರ ಹಿಂದೆ ಗೌತಮ್ ಮತ್ತು ಭೂಮಿಕಾ ಮಾಡಿರುವ ಒಂದು ಪ್ಲ್ಯಾನ್ ಇದೆ. ಇದು ಜೀವ ಮತ್ತು ಮಹಿಮಾನ ಒಂದು ಮಾಡೋದಕ್ಕೆ ಅವರಿಬ್ಬರೂ ಸೇರ್ಕೊಂಡು ಮಾಡ್ತಾ ಇರುವ ಡ್ರಾಮಾ ಅನ್ನೋದು ಅದಾದ್ಮೇಲೆ ಗೊತ್ತಾಗುತ್ತೆ. ಈ ಕಡೆ ಮನೆಗೆ ಬಂದಿರೋದು ಸದಾಶಿವ ಮತ್ತು ಮಂದಾಕಿನಿಗೆ ಗೊತ್ತಿರೋದಿಲ್ಲ.
ಭೂಮಿಕಾ
ಯಾಕಂದ್ರೆ ಅದಾಗಲೇ ಬಹಳ ರಾತ್ರಿ ಆಗಿದ್ರಿಂದ ಮನೇಲಿ ಎಲ್ಲರೂ ಮಲ್ಕೊಂಡಿರ್ತಾರೆ. ಈ ಕಡೆ ತನ್ನ ತವ್ರ ಮನೆಗೆ ಬರೋ ಭೂಮಿಕಾ ಅಪ್ಪ ಅಮ್ಮಂಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಜೀವಾಗೆ ಕಾಲ್ ಮಾಡಿ ಬಾಗಿಲು ತೆರೆಯುವಂತೆ ಹೇಳ್ತಾಳೆ. ಜೀವ ಕೂಡ ಅಕ್ಕ ಇಲ್ಲಿ ಬಂದಿರೋ ಬಂದು ನಿಂತಿರೋದು ನೋಡಿ ಶಾಕ್ ಆಗ್ತಾನೆ. ಏನಾಯ್ತು ಅಂತ ಕೇಳಿದಾಗ ನಡೆದಿರೋ ವಿಚಾರನ ಭೂಮಿಕಾ ಹೇಳ್ತಾಳೆ. ನಿನ್ನ ಮಹಿಮಾ ಕಾರಣದಿಂದ ನಾನು ಗೌತಮ್ ಜಗಳ ಮಾಡಿಕೊಂಡು ನಾನು ಕೂಡ ಮನೆ ಬಿಟ್ಟು ಬರೋ ಹಾಗಾಯ್ತು ಅಂತ ಹೇಳ್ತಾಳೆ. ಇದಾದ್ಮೇಲೆ ಭೂಮಿಕಾ ಜೀವ ಮಲಗಿದ್ದ ರೂಮಲ್ಲಿ ಹೋಗಿ ಮಲ್ಕೊಳ್ತಾ ಮಲ್ಕೊಳ್ತಾಳೆ. ಜೀವ ಬಂದು ಕೆಳಗಡೆ ಹಾಲಲ್ಲಿ ಸೋಫಾ ಮೇಲೆ ಮಲಗಿರ್ತಾನೆ. ಈ ಕಡೆ ಜೀವನ್ ಮಹಿಮಾನ ಒಂದಾಗ್ಸ್ಬೇಕು ಅಂತ ನಾಟಕ ಶುರು ಮಾಡಿರೋ ಭೂಮಿಕಾ ಮತ್ತು ಗೌತಮ್ಗೆ ಒಬ್ಬರನ್ನೊಬ್ರು ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ. ಇಬ್ಬರನ್ನು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕಾಗಿ ಗೌತಮ್ಗೆ ಫೋನ್ ಮಾಡೋ ಭೂಮಿಕಾ, ರೀ ನಿಮ್ಮ ಗೊರಕೆ ಸೌಂಡನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ಒಂದು ರೆಕಾರ್ಡ್ ಮಾಡಿ ಕಳಿಸ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ಗೌತಮ್, ನಾನು ಡೀಪ್ ಸ್ಲೀಪಲ್ಲಿ ಇದ್ದಾಗಲೇ ಅಲ್ವಾ ಗೊರಕೆ ಸೌಂಡ್ ಬರೋದು, ನಾನು ಹೇಗ್ರಿ ರೆಕಾರ್ಡ್ ಮಾಡಿ ಕಳಿಸ್ಲಿ, ಒಂದು ಕೆಲಸ ಮಾಡಿ ಆನ್ಲೈನಲ್ಲಿ ಸಿಂಹಗರ್ಜನೆಯ ಆಡಿಯೋ ಸಿಗುತ್ತೆ ನೋಡಿ, ಅದು ಅದನ್ನು ಡೌನ್ಲೋಡ್ ಮಾಡಿಕೊಂಡು ಕೇಳಿ, ಸೇಮ್ ನನ್ನ ಗೊರಕೆ ಸೌಂಡ್ ಥರನೇ ಇರುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಭೂಮಿಕಾ, ಬರೀ ಸಿಂಹಗರ್ಜನೆ ಅಲ್ಲ, ಸಿಂಹ, ಹುಲಿ, ಕತ್ತೆ, ನಾಯಿ, ಕತ್ತೆ ಕಿರುಬ, ಜೆ ಸಿ ಬಿ, ಲಾರಿ ಎಲ್ಲ ಎಲ್ಲನೂ ಒಟ್ಟು ಮಾಡಿ ಮಿಕ್ಸಿಲಿ ಹಾಕಿ ರುಬ್ಬಿದಾಗ ಒಂದು ಸೌಂಡ್ ಬರುತ್ತೆ ನೋಡಿ, ಆ ಥರ ಇರುತ್ತೆ ನಿಮ್ಮ ಗೊರಕೆ ಸೌಂಡು ಅಂತ ಗೌತಮ್ಗೆ ಕಾಲೆಳೆಯೋದಕ್ಕೆ ಶುರು ಮಾಡ್ತಾಳೆ. ಈಗ ಬನ್ನಿ ನೀವು ನೋಡ್ಕೊಳ್ತೀನಿ ಅಂತ ಗೌತಮ್ ಹೇಳ್ತಾನೆ. ಮಿಸ್ you love you ಅಂತ ಹೇಳಿ ಇಬ್ರು ಫೋನ್ ಕಟ್ ಮಾಡ್ತಾರೆ. ಬೆಳಗಾದ್ಮೇಲೆ ಸದಾಶಿವ ಅವರು ನನಗೆ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗೋದಿದೆ, ಹೋಗಿ ಬರ್ತೀನಿ, ಅಲ್ಲೇ ಊಟ ಮಾಡ್ಕೊಂಡ್ ಬರ್ತೀನಿ ಅಂತ ಮಂದಾಕಿನಿನ ಕರೆದು ಹೇಳಿ ಹೊರಡೋ ಸಮಯದಲ್ಲಿ ಅಲ್ಲೇ ಸೋಫಾ ಮೇಲೆ ಮಲಗಿದ್ದ ಜೀವನ್ನ ನೋಡಿ ಇವನ್ಯಾಕೆ ಇಲ್ಲಿ ಮಲ್ಕೊಂಡಿದ್ದಾನೆ ಅಂತ ಕೇಳ್ತಾರೆ. ಇಲ್ಲೇ ಮಲ್ಕೊಂಡ್ಬಿಟ್ನಪ್ಪ, ಏನೋ ಗೊತ್ತಿಲ್ಲ ಅಂತ ಮಂದಾಕಿನಿ ಹೇಳ್ತಾರೆ. ಹೆಂಡತಿ ಜೊತೆ ಜಗಳ ಮಾಡ್ಕೊಂಡು ಹೆಂಡತಿನ ತವ್ರ ಮನೆ ಕಳಿಸ್ಬಿಟ್ಟು ಇವನ್ ಎಲ್ಲಿ ಬಂದು ಮಲಗಿದಾನ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಮಂದಾಕಿನಿ ಬಂದು ಏ ಜೀವ ಎದ್ದೇಳು ಅಂತ ಹೇಳಿ ಎಬ್ಬರಿಸ್ತಾರೆ. ಇಲ್ಯಾಕೋ ಮಲ್ಕೊಂಡಿದ್ಯಾ ಅಂತ ಕೇಳಿದಾಗ ಅಕ್ಕ ರೂಮಲ್ಲಿ ಮಲ್ಕೊಂಡಿದ್ದಾಳೆ, ಅದಕ್ಕೆ ನಾನಿಲ್ಲಿ ಬಂದು ಮಲ್ಕೊಂಡೆ ಅಂತಾನೆ. ಏನೋ ಅಕ್ಕ ಬಂದಿದ್ದಾಳ ಅಂತ ಮಂದಾಕಿನಿಗೆ ಆಶ್ಚರ್ಯ ಆಗಿ ಹಿಂತಿರುಗಿ ನೋಡಿದಾಗ ಅಲ್ಲಿ ಭೂಮಿಕಾ ಬರ್ತಿರ್ತಾಳೆ. ಭೂಮಿಕಾನ ಪ್ರೀತಿಯಿಂದ ತಪ್ಕೊಂಡು ಕಂದ ಯಾವಾಗ ಬಂದೆ ಅಂತ ಪ್ರೀತಿಯಿಂದ ಮಾತಾಡ್ಸೋದಕ್ಕೆ ಶುರು ಮಾಡ್ತಾರೆ. ರಾತ್ರಿನೇ ಬಂದೆ ಅಮ್ಮ ಅಂತ ಹೇಳ್ತಾಳೆ. ಅಷ್ಟ್ ರಾತ್ರಿಲಿ ಯಾಕೆ ಬರಕ್ ಹೋದೆ, ಅಳಿಯಂದ್ರು ಬಂದು ಬಿಟ್ಟು ಹೋದ್ರ ಅಂತ ಕೇಳಿದಾಗ ಇಲ್ಲ ನಾನೊಬ್ಳೇ ಬಂದೆ ಅಂತ ಹೇಳಿ ತಲೆ ಕೆಳ ಹಾಕೊಂಡು ನಿಂತ್ಕೊಂಡು ನಾಟಕ ಶುರು ಮಾಡ್ತಾಳೆ. ಅಕ್ಕ ಅಲ್ಲಿ ಜಗಳ ಮಾಡ್ಕೊಂಡ್ ಬಂದಿದ್ದಾಳೆ ಅಂತ ಜೀವನ್ ಹೇಳ್ದಾಗ ಮಂದಾಕಿನಿಗೆ ಶಾಕ್ ಆಗುತ್ತೆ. ಯಾಕೆ ಇಲ್ಲಿ ಇಲ್ಲಿ ಇವರಿಬ್ರು ಮಾಡ್ತಾ ಇರೋದು ಸಾಲದು ಅಂತ ನೀವು ಶುರು ಮಾಡ್ಕೊಂಡಿದ್ದೀರಾ? ಮಹಿಮಾ ಏನೋ ಚಿಕ್ಕ ಹುಡುಗಿ, ಮುಂಗೋಪಿ, ಅವಳಿಗೆ ಗೊತ್ತಾಗಲ್ಲ. ನೀನು ಅವರೆಲ್ಲರಿಗೂ ಬುದ್ಧಿ ಹೇಳೋ ಸ್ಥಾನದಲ್ಲಿ ನಿಂತ್ಕೊಂಡು ನೀನು ಹೀಗೆ ಮಾಡಿದ್ರೆ ಇದು ಸರಿನಾ ಕಂದ ಅಂತ ಕೇಳೋದಕ್ಕೆ ಶುರು ಮಾಡಿದಾಗ ಭೂಮಿಕಾ, ಇವರಿಬ್ಬರ ಕಾರಣದಿಂದಾನೇ ನಾವು ಅಲ್ಲಿ ಜಗಳ ಮಾಡ್ಕೊಂಡ್ವಿ, ಗೌತಮ್ ಕೂಡ ನನಗೆ ಒಂದಷ್ಟು ಮಾತಾಡಿದ್ರು, ಇವ್ರು ಮಾಡೋದು ಸರಿ ಅಂದಮೇಲೆ ನಾನು ಯಾಕೆ ಮಾಡಬಾರ್ದು, ನಾವಿಬ್ರು ಒಂದಾಗಿದ್ದು ಯಾಕೆ, ಇವರಿಬ್ರು ಚೆನ್ನಾಗಿರ್ಬೇಕು ಅಂತ ತಾನೇ. ಆದ್ರೆ ಅವರಿಬ್ಬರೇ ಈ ಥರ ಜಗಳ ಮಾಡ್ಕೊಂಬಂದಿರ್ಬೇಕಾದ್ರೆ ಇನ್ನು ನಾನಲ್ಲಿ ಇದ್ದದ್ದಕ್ಕೆ ಏನ್ ಬೆಲೆ ಇರುತ್ತೆ, ಅದಕ್ಕೆ ನಾನು ಮನೆ ಬಿಟ್ಟು ಬಂದೆ. ಇವರಿಬ್ರು ಇಷ್ಟು ಜೀವನನ ಇಷ್ಟೊಂದು ಲೈಟಾಗಿ ತಗೊಂಡಿದ್ದಾರೆ ಅಂದಮೇಲೆ ನಾನು ಇನ್ ಮುಂದೆ ಜೀವನನ ಲೈಟಾಗೇ ತಗೊಂಡು ಇವ್ರ ಥರನೇ ಏನಾದ್ರೂ ಆಗ್ಲಿ ಅಂತ ಅದನ್ನೆಲ್ಲ ಸೈಡಿಗೆ ಇಟ್ಟು ಎಂಜಾಯ್ ಮಾಡ್ಕೊಂಡಿರ್ತೀನಿ ಬಿಡು ಅಮ್ಮ ಅಂತ ಹೇಳಿ ನಂಗೊಂದು ಕಪ್ ಕಾಫಿ ಮಾಡ್ಕೊಡು ಅಂತ ಹೇಳ್ತಾಳೆ. ಆಗ ಮಂದಾಕಿನಿ ತಲೆ ಮೇಲೆ ಕೈ ಹೊತ್ಕೊಂಡು ಅಯ್ಯೋ ದೇವ್ರೇ ಇದೇನಾಯ್ತು ಅಂತ ಕೂತ್ಕೊಳ್ತಾರೆ. ಈ ಕಡೆ ಗೌತಮ್ಗೆ ಎಚ್ಚರ ಆಗತ್ತೆ. ಪಕ್ಕದಲ್ಲಿ ಭೂಮಿಕಾ ಇಲ್ಲದೆ ಇರೋದನ್ನ ನೋಡಿ ಓ ಇವ್ರು ಆಗ್ಲೇ ಎದ್ಬಿಟ್ರಾ ಅಂತ ಅನ್ಕೊಳ್ತಾನೆ. ಟೈಮ್ ನೋಡಿದಾಗ ಬಹಳಷ್ಟು ಸಮಯ ಆಗಿರುತ್ತೆ. ಅರೆ ಭೂಮಿಕಾ ಅವ್ರು ಯಾಕೆ ಇಷ್ಟೊತ್ತಾದ್ರೂ ನನ್ನ ಏಳ್ಸಿಲ್ಲ, ಕಾಫಿನೂ ತಂದ್ಕೊಟ್ಟಿಲ್ಲ, ಏನಾಯ್ತು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಆಗ ಭೂಮಿಕಾ ಮನೆ ಬಿಟ್ಟು ಹೋಗಿತ್ತು ಅವನಿಗೆ ನೆನಪಾಗತ್ತೆ. ಓ ನಾವೇ ಎಲ್ಲ ಶುರು ಮಾಡಿದ್ದೀವಿ, ನನಗೆ ನೆನಪು ಹೋಗಿದೆ, ಡ್ರಾಮಾ ಕಂಟಿನ್ಯೂ ಮಾಡಲೇಬೇಕು ಅಂತ ಕೆಳಗಿಳ್ಕೊಂಡು ಬರ್ತಾನೆ. ಆಗ ಗೌತಮ್ನ ನೋಡಿ ಅಜ್ಜಿ ಏ ಗುಂಡ ಭೂಮಿಕಾ ಎಲ್ಲಿ ಅಂತ ಕೇಳಿದಾಗ ಭೂಮಿಕಾನ ರೂಮಲ್ಲಿಲ್ಲ ಅಂದ್ರೆ ಇಲ್ಲೆಲ್ಲೋ ಇರಬೇಕು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಅಲ್ಲಿಗೆ ಬರೋ ಮಹಿಮಾ ಭೂಮಿಕಾ ಅತ್ತಿಗೆ ಮನೇಲಿಲ್ಲ ಅಣ್ಣ, ತವ್ರ ಮನೆಗೆ ಹೋದ್ರಲ್ಲ ಅಂತ ಹೇಳ್ತಾಳೆ.
ಆಗ ಅಜ್ಜಮ್ಮ ಭೂಮಿಕಾ ಯಾಕೆ ಅಲ್ಲಿ ಹೋದ್ಲು ಅಂತ ಕೇಳಿದಾಗ ಗೌತಮ್, ಇವರಿಬ್ಬರ ವಿಷಯಕ್ಕೆ ನಾವಿಬ್ರು ಜಗಳ ಮಾಡ್ಕೊಂಡ್ವಿ, ನಾನು ಒಂದ್ ಸ್ವಲ್ಪ ಅವ್ರ ಹತ್ರ ಜೋರಾಗಿನೇ ಮಾತಾಡ್ದೆ, ಆದ್ರೆ ಅವರು ಇಷ್ಟಕ್ಕೆ ಮನೆ ಬಿಟ್ಟು ಹೋಗ್ತಾರೆ ಅಂತ ನಾನು ಅನ್ಕೊಂಡಿಲ್ಲ ಅಂತ ಹೇಳ್ತಾನೆ. ಆಗ ಮಹಿಮಾ ಮನ್ಸಲ್ಲಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ನಾವಿಬ್ರು ಜಗಳ ಮಾಡ್ಕೊಂಡಿರೋದು ಈ ಥರ ಎಫೆಕ್ಟ್ ಆಗುತ್ತೆ ಅಂತ ಅನ್ಕೊಂಡಿದ್ದಿಲ್ಲ, ಇವರಿಬ್ರು ದೂರ ಆಗ್ತಾರೆ ಅಂತಾನೂ ಅನ್ಕೊಂಡಿದ್ದಿಲ್ಲ ಅಂತೆಲ್ಲ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಆಗ ಗೌತಮ್ ಕೂಡ ಅವಳನ್ನ ನೋಡಿ ಮನ್ಸಲ್ಲೇ ನಾವು ಮಾಡಿರೋ ಪ್ಲಾನ್ ವರ್ಕ್ ಆಗ್ತಾ ಇದೆ, ಇವಳಿಗೆ ಗಿಲ್ಟ್ ಫೀಲ್ ಆಗ್ತಾ ಇದೆ, ಇವಳೀಗ ಚಿಂತೆ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದಾಳೆ, ಇನ್ನೊಂದಷ್ಟು ಡ್ರಾಮಾ ಮಾಡಿದ್ರೆ ಆದಷ್ಟು ಬೇಗ ಇವ್ರ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೋದು ಅಂತ ಅವನು ಕೂಡ ಮನ್ಸಲ್ಲೇ ಅನ್ಕೊಂಡು ಖುಷಿ ಪಡ್ತಾ ಇರ್ತಾನೆ. ಹೋಗು, ನಿನ್ ಹೆಂಡತಿನ ಕರ್ಕೊಂಬ ಹೋಗು, ಮನೆ ಮಹಾಲಕ್ಷ್ಮಿನ ಈ ಥರ ಮನೆಯಿಂದ ಹೊರಗಾಕೋದು ಒಳ್ಳೇದಲ್ಲ ಅಂತ ಅಜ್ಜಮ್ಮ ಹೇಳ್ತಾರೆ. ಇವರಿಬ್ರು ಕಾರಣಕ್ಕೆ ಜಗಳ ಮಾಡ್ಕೊಂಡು ಅವ್ರು ಹೋಗಿದ್ದಾರೆ, ಬೇಕಾದ್ರೆ ಅವರೇ ಬರ್ಲಿ, ನಾನ್ ಹೋಗಲ್ಲ ಅಂತ ಹೇಳ್ತಾನೆ. ಕಾಲ್ ಮಾಡು ಅಂತ ಅಂದಾಗ ನಾನ್ಯಾಕೆ ಕಾಲ್ ಮಾಡ್ಲಿ, ಬೇಕಿದ್ರೆ ಅವರೇ ಕಾಲ್ ಮಾಡ್ಲಿ ಅಂತ ಕೂಡ ಗೌತಮ್ ಹೇಳ್ತಾನೆ. ಅಜ್ಜಮ್ಮ ಮತ್ತೆ ಗೌತಮ್ಗೆ ಕಾಲ್ ಮಾಡು ಅಂತ ಜೋರಾಗಿ ಹೇಳ್ತಾರೆ. ಗೌತಮ್ ಅಜ್ಜಮ್ಮ ಮಾತಿಗೆ ಬೆಲೆ ಕೊಟ್ಟು ಭೂಮಿಕಾಗೆ ಕಾಲ್ ಮಾಡ್ತಾನೆ. ಆದ್ರೆ ಭೂಮಿಕಾ ಮಾತ್ರ ರಿಸೀವ್ ಮಾಡದೆ ಕಾಲನ್ನ ಕಟ್ ಮಾಡ್ತಾಳೆ. ಅಜ್ಜಮ್ಮ ಇದೆಲ್ಲ ಏನಾಗ್ತಾ ಇದೆಯೋ, ನಿಮ್ಗೆಲ್ಲ ಯಾರು ಬುದ್ಧಿ ಹೇಳ್ತಾರೋ ಅಂತ ಅನ್ಕೊಂಡು ಅಲ್ಲಿಂದ ಎದ್ದು ಹೋಗ್ತಾರೆ. ಮಹಿಮಾ ಕೂಡ ಯೋಚನೆ ಮಾಡ್ತಾ ನಿಂತ್ಕೊಳ್ತಾಳೆ. ಇನ್ನೊಂದ್ ಕಡೆ ಲಕ್ಷ್ಮೀಕಾಂತ್ ತಂಗ್ಯಮ್ಮ ಬ್ರೇಕಿಂಗ್ ನ್ಯೂಸ್ ಅಂತ ಕೂಗ್ಕೊಂಡು ಬರ್ತಾನೆ. ಆಗ ಶಕುಂತಲಾ ಏನಾಯ್ತು ಅಂತ ಕೇಳಿದಾಗ ಭೂಮಿಕಾ ಮನೆ ಬಿಟ್ಟು ಹೋದ್ಲು ತಂಗ್ಯಮ್ಮ ಅಂತ ಹೇಳ್ತಾಳೆ ಹೇಳ್ತಾನೆ. ಆಗ ಶಕುಂತಲಾ ಒಳ್ಳೆ ಸುದ್ದಿ ಅಣ್ಣ, ಒಳ್ಳೆ ಬ್ರೇಕಿಂಗ್ ನ್ಯೂಸೇ ಇದು ಅಂತ ಖುಷಿ ಖುಷಿ ಪಡ್ತಾಳೆ. ಅವಳು ಹೋಗಿದ್ದಕ್ಕೆ ಏನಾಯ್ತು ತಂಗ್ಯಮ್ಮ, ಅದಕ್ಕೆ ಗಿಫ್ಟ್ ಅನ್ನೋ ಥರ ನಿನ್ ಕಿರಿ ಮಗಳು ಕಿರಿಕ್ ಮಹಿಮಾ ಬಂದು ಇಲ್ಲಿ ಒಕ್ಕರ್ಸ್ಕೊಂಡಿದ್ದಾಳಲ್ಲ ಅಂತ ಹೇಳಿದಾಗ, ಅವಳು ಬೇಕಾದ್ರೆ ಇಲ್ಲಿರ್ಲಿ, ಭೂಮಿಕಾ ಇಲ್ಲಿದ್ರೆ ನಮಗೆ ಅಷ್ಟೇ ತೊಂದರೆ, ಅವಳು ಇಲ್ಲಿ ಇಲ್ಲದೆ ಇರೋದೇ ಒಳ್ಳೇದು, ಮಹಿಮಾ ಇಲ್ಲಿದ್ರೆ ನಮಗೇನು ಪ್ರಾಬ್ಲಮ್ ಆಗಲ್ಲ, ಅವಳನ್ನ ಬೇಕಾದ್ರೆ ಜೋರು ಮಾಡಿ ಬೈದು ಬಾಯಿ ಮುಚ್ಚಿಸ್ಬೋದು, ಆದ್ರೆ ಭೂಮಿಕಾ ಆಗಲ್ಲ, ಅವಳು ಇಲ್ಲಿದ್ದಷ್ಟು ದಿನಾನೂ ನಮಗೆ ತಲೆನೋವೇ, ಮಹಿಮಾ ಇಲ್ಲೇ ಇಲ್ಲೇ ಇರ್ಲಿ ಅಂತ ಹೇಳ್ತಾಳೆ. ನೀನ್ ಹೇಳಿದ್ದು ಸರಿನೇ ತಂಗ್ಯಮ್ಮ, ಆದ್ರೂ ನಾವು ಏನಾದ್ರೂ ಮಾಡಿ ಮಹಿಮಾನ ವಾಪಸ್ ಕಳಿಸ್ಬೇಕು ಅಂತ ಹೇಳ್ತಾನೆ. ಅದಕ್ಕೆ ಶಕುಂತಲಾ, ಇಲ್ಲ, ಮಹಿಮಾ ಇಲ್ಲಿದ್ದಷ್ಟು ದಿನ ನಮ್ಗೆ ಲಾಭನೇ, ಇವಳಿಲ್ಲಿದ್ದಷ್ಟು ದಿನ ಭೂಮಿಕಾ ಇಲ್ಲಿಗೆ ವಾಪಸ್ ಬರೋದಿಲ್ಲ, ಅಲ್ಲಿವರೆಗೂ ನಾವು ಇವಳಲ್ಲಿ ಹೋಗದೆ ಇರೋ ಹಾಗೇನೆ ಪ್ಲಾನ್ ಮಾಡ್ತಾ ಇರಬೇಕು, ಈ ಡ್ರಾಮಾನ ಎಷ್ಟು ಎಳೆಯಕ್ಕಾಗುತ್ತೋ ಅಷ್ಟು ದಿನ ಎಳೆದು ನಮ್ಮ ಬೆಳೆನ ನಾವು ಬೇಯಿಸ್ ಬೇಯಿಸ್ಕೋಬಹುದು ಅಂತ ಇಬ್ರು ಮಾತಾಡಿ ಭೂಮಿಕಾ ಮನೆ ಬಿಟ್ಟು ಹೋಗಿದ್ದಕ್ಕೆ ಖುಷಿ ಪಡ್ತಾರೆ. ಇನ್ನೊಂದ್ ಕಡೆ ಪಾರ್ಥ ಬಂದು ಅಪೇಕ್ಷಾ ಹತ್ರ ಅದಕ್ಕೆ ಮನೆ ಬಿಟ್ಟು ಹೋಗಿರೋ ವಿಷಯನ ಹೇಳ್ತಾನೆ. ಅದಕ್ಕೆ ಅಪೇಕ್ಷಾ ಏನೂ ಕೂಡ ರಿಯಾಕ್ಟ್ ಮಾಡೋದಿಲ್ಲ. ಪಾರ್ಥಂಗೆ ಅಪೇಕ್ಷಾಳ ವರ್ತನೆ ನೋಡಿ ಬೇಜಾರಾಗತ್ತೆ.
ಅವರು ನಿಮ್ಮ ಅಕ್ಕ ಮನೆ ಬಿಟ್ಟು ಹೋಗಿದ್ದಾರೆ, ನೀನು ಇದಕ್ಕೆ ಏನು ರಿಯಾಕ್ಟ್ ಮಾಡ್ತಾ ಇಲ್ಲಲ್ಲ ಅಂತ ಕೇಳಿದಾಗ ಟೀಚರ್ ಅಂತಾಳೆ, ದೊಡ್ಡ ದೊಡ್ಡದಾಗಿ ಎಲ್ಲರಿಗೂ ಪಾಠ ಹೇಳ್ತಾಳೆ, ಈಗ ಇವಳು ಮಾಡಿರೋದು ಸರಿ ಅಂತ. ಅಲ್ಲಿ ಅಪ್ಪ ಅಮ್ಮ ಇದ್ದಾರೆ, ಇವಳು ಹೋಗಿ ಅಲ್ಲಿ ಜೇಮ್ಸ್ ಬಾಂಡ್ ಥರ ಮಾಡೋದಾದ್ರೂ ಏನಿದೆ, ಅವರಿಗಲ್ಲಿ ಬುದ್ಧಿ ಇಲ್ವಾ, ಇವಳು ಯಾಕೆ ಅಲ್ಲಿ ದೊಡ್ಡದಾಗಿ ಪೋಸ್ ಕೊಟ್ಕೊಂಡು ಹೋಗ್ಬೇಕಿತ್ತು ಅಂತೆಲ್ಲ ಭೂಮಿಕಾ ಬಗ್ಗೆನೇ ಮಾತಾಡೋದಕ್ಕೆ ಶುರು ಮಾಡ್ತಾಳೆ. ಭೂಮಿಕಾ ಮತ್ತು ಗೌತಮ್ ಇಬ್ಬರ ಪ್ಲಾನ್ ವರ್ಕೌಟ್ ಆಗುತ್ತಾ, ಮತ್ತೆ ಜೀವ ಮಹಿಮಾ ಒಂದಾಗ್ತಾರ ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.